Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮ್ಮ ಕನಸು ಯಾವಾಗ ನನಸಾಗತ್ತೆ, when is your dream come true ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ, ತುಂಬ ಸ್ಟ್ರೆಸ್ ತಗೋಬೇಡಿ. ಯೂನಿವರ್ಸಿಂದ ಏನೆಲ್ಲ ಮೆಸೇಜಸ್ ಬರುತ್ತೋ ಅದನ್ನು ಓಪನ್ ಹಾರ್ಟೆಡ್ ಆಗಿ ರಿಸೀವ್ ಮಾಡ್ಕೊಳ್ಳಿ. ಇದು ನಿಮಗೆ ರೆಸೊನೇಟ್ ಆಗಲ್ಲ ಅಂದರೆ ಫೋರ್ಸ್ಫುಲಿ ನಿಮ್ಮನ್ನು ಇದರಲ್ಲಿ ಫಿಟ್ ಮಾಡ್ಕೊಳಕ್ಕೆ ಹೋಗಬೇಡಿ. So free will, okay, spirit free will ಆಗಿ ಈ ಒಂದು ರೀಡಿಂಗ್ನ ನೋಡಿ. ಈ ರೀಡಿಂಗ್ ನೋಡುವಾಗ ನಾನು ಎರಡು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ಇದು ನಂಬರ್ ಒನ್, ಸೊ ಸ್ವರ್ಡ್. ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದ್ರೆ ನಂಬರ್ ಒನ್ನ ಚೂಸ್ ಮಾಡಿ. ನಂಬರ್ ಟು ಲೈಟ್ ಹೌಸ್, ಈ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದ್ರೆ ಈ ಕಾರ್ಡ್ನ ಚೂಸ್ ಮಾಡಿ. ಇದ್ರ ಪ್ರಕಾರ ನಾನು ಚಾನಲ್ಡ್ ಮೆಸೇಜ್ ನಿಮಗೆ ಹೇಳ್ತೀನಿ, ನಿಮ್ಮ ಕನಸು ಯಾವಾಗ ನನಸಾಗತ್ತೆ. Let start. Hello group one, sword ಕಾರ್ಡ್ನ ಯೂಸ್ ಸೆಲೆಕ್ಟ್ ಮಾಡಿದ್ರಿ. ಬ್ಯೂಟಿಫುಲ್ ಆಗಿರುವಂಥ ಕಾರ್ಡ್. ನೋಡೋಣ ನಿಮ್ಮ ವಿಶ್ ಯಾವಾಗ ಫುಲ್ಫಿಲ್ ಆಗತ್ತೆ, ನಿಮ್ಮ ಕನಸು ಯಾವಾಗ ನನಸಾಗತ್ತೆ. Please confirm me angels. Knight of sorry ಹಾಂ King of Pentacles, the Fool, Page of Cups, Three of Wands and Temperance. Beautiful cards. ನೀವು ಅಂದ್ಕೊಂಡಿರುವಂಥ ಕೆಲಸದಲ್ಲಿ ಸೆಲ್ಫ್ ಡೌಟ್ ಇರುವಂಥದ್ದಿದೆ. ಸೆಲ್ಫ್ ಡೌಟ್ ಜೊತೆಗೆ ಇದು ನನ್ನ ಕೈಲಾಗಲಿಲ್ಲ ಅಂದರೆ ಏನಾಗತ್ತೆ ಅನ್ನುವಂಥ ಸ್ಟ್ರೆಸ್ ಜಾಸ್ತಿ ಇದೆ. ಸೊ ಆ ಒಂದು ಸ್ಟ್ರೆಸ್ಸಿಂದ ನೀವು ಫಸ್ಟ್ ಆಚೆ ಬರಬೇಕಾಗಿರೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ನಿಮ್ಮ ಸ್ಟ್ರೆಸ್ ಏನಿದೆಯೋ ಅದನ್ನು ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಅಂದರೆ I can do it ಅನ್ನುವಂಥದ್ದು. ಮಿರರ್ manifestation ಅದೇ ಮೇಯ್ನ್ ಇರುವಂಥದ್ದು. ನಿಮ್ಮನ್ನು ನೀವು ಹೇಗೆ, ಯಾಕಂದರೆ ನಾನು ಮನಿ ಅಟ್ರಾಕ್ಷನ್ ಕ್ಲಾಸಲ್ಲೂ ಆ ಸಾಕಷ್ಟು ವಿಷಯಗಳನ್ನು ಹೇಳ್ಕೊಟ್ಟಿದ್ದೀನಿ. ಹೇಗೆ ನಿಮ್ಮನ್ನು ನೀವು ಕಾನ್ಫಿಡೆಂಟಾಗಿ ನೋಡ್ಕೋಬೇಕು, ಹೇಗೆ ನಿಮ್ಮನ್ನು ಪ್ರಿಯರಿಟೈಸ್ ಮಾಡ್ಕೋಬೇಕು. ಒಂದಷ್ಟು ಹಣ ಕೂಡಿಟ್ಟಿದ್ರೆ ನೀವು ಪೈಲ್ ನಂಬರ್ ಒನ್, ಅದನ್ನು ನಿಮಗಾಗಿ ನೀವು ಉಪಯೋಗಿಸ್ಕೊಳ್ಳೇ ಇಲ್ಲ. ಬೇರೆಯವ್ರಿಗಾಗಿ ಹೆಲ್ಪ್ ಮಾಡಿದ್ರಿ, ಬೇರೆಯವ್ರಿಗಾಗಿ ದುಡ್ಡು ಉಪಯೋಗಿಸಿದ್ರಿ, ಮತ್ತೆ ನಿಮ್ಗೆ ಅನ್ಸುತ್ತೆ ನಾನೇನೋ ಮಾಡಲಿಲ್ಲ ಅಥವಾ ನಾನು ಅನ್ಕೊಂಡಿದ್ದು ಕನಸು ನನ್ಸಾಗ್ಲಿಲ್ಲ. ಇದ್ರ ಜೊತೆಗೆ ಕಂಪ್ಲೇಂಟ್ ಮಾಡುವಂಥದ್ದು ಅಂದರೆ ನನ್ನ ಹತ್ರ ಈ ಥರ ಮಾಡಿ ಮಾಡಿದರೆ ಇನ್ನೂ ಚೆನ್ನಾಗಾಗ್ತಿತ್ತು, ಆ ಥರ ಮಾಡಿದರೆ ಇನ್ನೂ ಸೂಪರ್ ಆಗ್ತಿತ್ತು, ಈ ಥರನ ನಿಮ್ಮನ್ನು ನೀವೇ ಕ್ರಿಟಿಸೈಸ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮನ್ನು ನೀವೇ ಕೆಳಗೆ ಹಾಕ್ಕೊಳ್ಳೋವಂಥ, ಅದೇ ತುಳು ತುಳಿಯುವಂಥದ್ದು, ಅಂದರೆ ನಿಮ್ಮನ್ನು ನೀವೇ ಡಿಮೋಟಿವೇಟ್ ಮಾಡ್ಕೊಳ್ಳೋವಂಥದ್ದು. ಹೊಸ ಪೈಲ್ ನಂಬರ್ ಒನ್ ಹೊಸ ಜರ್ನಿ ಏನೋ ಸ್ಟಾರ್ಟ್ ಆಗಿದೆ. ಅದರಲ್ಲಿ ನಿಮಗೆ ಕೆಲವೊಬ್ರು ಪ್ರಾಮಿಸ್ ಮಾಡ್ತಾರೆ, ನಾನು ಹೆಲ್ಪ್ ಮಾಡ್ತೀನಿ, ನನ್ನಿಂದ ನೀನು ಮುಂದುವರಿತೀಯ. ಇನ್ನು ಕೆಲವೊಬ್ಬರು ಅಬ್ಸರ್ವ್ ಮಾಡ್ತಾರೆ, ಓಕೆ ನೀನು ಮಾಡು, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಅಂತ. ಬಟ್ ನಾವು ನಿಮ್ಗೆ ಹೆಂಗೆ ಅನ್ನಿಸ್ತಿದೆ ಅಂದರೆ, ಇದರಲ್ಲಿ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ, ನನ್ನ ಫೈಟ್ನ ನಾನೇ ಮಾಡ್ತಾ ಇದ್ದೀನಿ. That is true. ಯಾಕಂದರೆ your angels with you. ನಿಮ್ಮ ಏಂಜಲ್ಸ್ ಕಂಪ್ಲೀಟ್ಲಿ ನಿಮ್ಮನ್ನು ಬಿಲೀವ್ ಮಾಡ್ತಾರೆ. ನಿಮ್ಮ ಶಕ್ತಿ ನಿಮ್ಮ ಏಂಜಲ್ಸಿಗೆ ಗೊತ್ತು. ನೀವು ಯಾರಿಗೂ ಪ್ರೂವ್ ಮಾಡ್ಕೋಬೇಕಾಗಿಲ್ಲ. ಎಷ್ಟೊಂದು ಜನ ಹಾಗೇನೆ, ಮೇಡಮ್ ನಾನು ಎಷ್ಟೋ ಕಷ್ಟಪಟ್ಟಿದ್ದೀನಿ, ಬಟ್ ನನಗೆ ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ಲ, ನನಗೆ ಕೆಲಸದಲ್ಲಿ ಪರ್ಮನೆಂಟ್ ಮಾಡ್ತಿಲ್ಲ, ನನ್ನ ಪಾರ್ಟ್ನರ್ ನನ್ನ ಪ್ರೀತಿ ಮಾಡ್ತಿಲ್ಲ. ಇದೆಲ್ಲ ಯಾವಾಗ ಗೊತ್ತಾ, ಒಂದು ಸೋಲ್ಗೆ ಒಂದು ಪಾಠ ಕಲಿಸ್ಬೇಕು ಅಂತ ಹೋದಾಗ ಅಥವಾ ಒಂದು ಸೋಲ್ ನಿನ್ನ ಹತ್ರ ಬಂದಾಗ ಕೆಲವೊಂದು ಲೆಸನ್ನ ಲರ್ನ್ ಮಾಡೋದಕ್ಕೆ ಈ ಥರದ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಅದನ್ನು ನೀನು ಹೇಗೆ ತಗೋತೀಯಾ, ಆ ಒಂದು ಸೋಲ್ಗೆ ನೀನು ಯಾವ ರೀತಿ ಮೆಸೇಜ್ ಕೊಡ್ತೀಯಾ, ಇದು ಎಲ್ಲದನ್ನು ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಇನ್ನು ನಿಮ್ಮ ಕನಸು, ಇದು ಚಿಕ್ಕ ವಯಸ್ಸಿಂದ ನೀವು ತುಂಬ ಡ್ರೀಮ್ ಕಾಣ್ತಾ ಇರುವಂಥದ್ದು. ಒಂದು ಮೇ ಬಿ ಬ್ಯೂಟಿಫುಲ್ ಅಥವಾ ಬ್ಯೂಟಿ ರಿಲೇಟೆಡ್ ಆಗಿ ಇರಬಹುದು, ಅಥವಾ ಬ್ರೈಡಲ್ ಲುಕ್ ಆ ಥರ ಮದುವೆಯ ಕನಸು. ಇನ್ನು ಕೆಲವೊಬ್ಬರಿಗೆ ನೀವು ಮೇಕಪ್ ಆರ್ಟಿಸ್ಟ್ ಆ ಥರ, ಇನ್ನು ಕೆಲವೊಬ್ಬರಿಗೆ ಡ್ಯಾನ್ಸರ್ಸ್ ಆ್ಯಕ್ಟಿಂಗ್ ಆ ಥರ, ಇನ್ನು ಕೆಲವೊಬ್ಬರಿಗೆ ಬಿಸ್ನೆಸ್ ಮ್ಯಾನ್, ಇನ್ನು ಕೆಲವೊಬ್ಬರಿಗೆ ವ್ಲಾಗರ್, ಇನ್ನು ಕೆಲವೊಬ್ಬರಿಗೆ ಸಕ್ಸಸ್ಫುಲ್ ಟ್ರಾವೆಲಿಂಗ್. ಅಂದರೆ ಅವ್ರಿಗೆ ತುಂಬ ಆಸೆ, ದೇಶ ದೇಶ ಸುತ್ತಬೇಕು, ದೇಶ ಸುತ್ತು ಕೋಶ ಓದು ಅಂತಾರಲ್ಲ, ಆ ರೀತಿ ಕನಸುಗಳನ್ನ ಇಟ್ಕೊಂಡಿರೋರು ಪೈಲ್ ನಂಬರ್ ಒನ್. ಎಕ್ಸ್ಪ್ಲೋರ್ ಮಾಡುವಂಥದ್ದು, ಟ್ರಾವೆಲ್ ಮಾಡುವಂಥದ್ದು ಕನಸುಗಳು ಜಾಸ್ತಿ ಇದೆ. ಸೊ ನೋಡೋಣ ವಿಶು ಯಾವಾಗ ಬರುತ್ತೆ, ಯಾವಾಗ ಫುಲ್ಫಿಲ್ ಆಗತ್ತೆ. ಈ ಕಾರ್ಡಿಂದಾದರೂ ಬರಬಹುದು, ಇಲ್ಲ ಇಲ್ಲೂ ಚಾನಲ್ ಆದರೆ ನಾನು ಹೇಳ್ತೀನಿ.
ಪೈಲ್ ನಂಬರ್ ಒನ್ ಅವರಿಗಾಗಿ Wind charm, peace and harmony. So definitely ನಿಮ್ಮ ಮನೆಯಲ್ಲಿ ನೀವು ವಿಶ್ ಫುಲ್ಫಿಲ್ಮೆಂಟ್ಗಾಗಿ ಕೆಲವೊಂದು ಚೇಂಜಸ್, ಅಂದರೆ ವಾಸ್ತು ಚೇಂಜಸ್ ಆಗಿರಬಹುದು, ಲೈಕ್ ಟ್ರೀ ಆಗಿರಬಹುದು ಅಥವಾ ಪಿರಾಮಿಡ್ಸ್ ಆಗಿರಬಹುದು, ಸಮಥಿಂಗ್ ವರ್ಕ್ ಆಗ್ತಾ ಇದೆ. ಅಂದರೆ ಫಿಂಗ್ಶುವೆ ಟೂಲ್ಸ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ, ಗೊತ್ತೋ ಗೊತ್ತಿಲ್ಲದೇನೋ ನಿಮ್ಮ ವಿಶ್ನ ಅದು ನಿಮಗೆ ನೆನಪಿಸ್ತಾ ಇದೆ. Ram, a stubborn aggressive person. ಕೆಲವೊಂದು ಸತಿ ಕೆಲವೊಬ್ಬರಿಗೆ ರಿಪ್ಲೈ ಮಾಡದೇ ಇದ್ರೇ ಒಳ್ಳೆಯದು. ನೀವು ಎಲ್ಲರಿಗೂ ರಿಪ್ಲೈ ಮಾಡೋದ್ರಿಂದ ಅಥವಾ ಎಲ್ಲರಿಗೂ ಆನ್ಸರ್ ಮಾಡೋದ್ರಿಂದ ನಿಮಗೆ ಸ್ಟ್ರೆಸ್ ಜಾಸ್ತಿ ಕ್ರಿಯೇಟ್ ಆಗತ್ತೆ. ನಿಮ್ ನೀವು ಅಂದರೆ ನಿಮ್ಮ ವಿಷಯಗಳನ್ನು ಎಲ್ಲರ ಹತ್ರ ಶೇರ್ ಮಾಡೋದ್ರಿಂದನೂ ನಿಮ್ಮ ವಿಶ್ ತುಂಬ ಸ್ಲೋ ಆಗ್ತಾ ಇದೆ. ನಿಮ್ಮ ವಿಶ್ನ ಬೇರೆಯವ್ರಿಗೆ ನೀವೇ ಹೇಳ್ಕೊಟ್ಟು ಅವರು ಅದನ್ನು ಸಬ್ಕಾನ್ಷಿಯಸ್ಲಿ ನಿನ್ಗೆ ಆಗಬಾರ್ದು ಅಂತ ಹೇಳ್ತಿರ್ತಾರೆ. ಸೊ ಆ ಒಂದು ಡಿಫ್ರೆನ್ಸ್ನ ನೀವು ತಿಳ್ಕೊಂಡ್ರೆ ನೀವು ಅದನ್ನು ಯಾರ ಹತ್ರನೂ ಶೇರ್ ಮಾಡಬಾರ್ದು ಅನ್ನೋದು ಗೊತ್ತಾಗುತ್ತೆ. ಟ್ರೀ, ನಾನು ಹೇಳಿಲ್ಲ ನಿಮ್ಮ ಹತ್ರ ಟ್ರೀ ಇದ್ದರೆ ಫಿಂಗ್ಶುವೆ ಯೂಸ್ ಮಾಡ್ತಿರ್ತೀರಾ ಅಂತ. Definitely wealth tree, rose quartz tree ಅಥವಾ ಸೆವೆನ್ ಚಕ್ರ ಟ್ರೀ ಇದ್ದರೆ ಡೆಫಿನೆಟ್ಲಿ ಆ ಒಂದು ಟ್ರೀ ನಿಮ್ಮ ಲೈಫಲ್ಲಿ ವಿಶ್ ಫುಲ್ಫಿಲ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ, ಡೆಫಿನೆಟ್ಲಿ ಹೆಲ್ಪ್ ಮಾಡ್ತಾ ಇದೆ. ವಾಸ್ ಸೀಕ್ರೆಟ್ ಅಡ್ಮೈಯರ್. ಕೆಲವೊಬ್ಬರು, ನಾನು ನಿಮಗೆ ಇದು ವಾಸ್ ಅಂತ ತೋರಿಸ್ತಾ ಇದೆ, ಬಟ್ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ವೆಲ್ತ್ ಬೌಲ್ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಹೇಗೆ ವೆಲ್ತ್ ಬೌಲ್ ಕ್ರಿಯೇಟ್ ಮಾಡೋದು ಅಂತ. ಆ್ಯಕ್ಚುಲಿ ಬೌಲ್ ಇದು ಚೈನೀಸಲ್ಲೆಲ್ಲ ಈ ಥರ ಶೇಪಲ್ಲೇ ಅವರು ವೆಲ್ತ್ ಬೌಲ್ನ ಕ್ರಿಯೇಟ್ ಮಾಡೋದು, ಹೂಜಿ ಥರ ಇರುತ್ತೆ, ಅದರಲ್ಲೇ ಅವ್ರು ಕ್ರಿಯೇಟ್ ಮಾಡುವಂಥದ್ದು. ನೀವು ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಆ ವಿಶ್ ಫುಲ್ಫಿಲ್ ಆಗುವಂಥ. ಇನ್ನೊಂದೇನಿದೆ ಅಂದರೆ ನೋಡಿ ಇಲ್ಲಿ ಇದು ಫ್ಲವರ್ ಇಟ್ಟಿಲ್ಲ ಇದರಲ್ಲಿ, ಬಟ್ ಇದು ವಾಸ್ ಇದೆಯಲ್ಲ, ಅದ್ರ ಮೇಲ್ಗಡೆ ಫ್ಲವರ್ ಚಿತ್ರ, ಆಮೇಲೆ ಪೇಂಟಿಂಗ್, ಇದನ್ನು ತುಂಬ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. ಕೆಲವೊಂದು ಸತಿ ಅದಕ್ಕೆ ಫ್ಲವರ್ ಇಡದೇ ಇದ್ರೂ ಅದ್ರ ಔಟರ್ ಲೇಯರೇ ನಮ್ಮನ್ನು ಅಷ್ಟು ಅಟ್ರಾಕ್ಟ್ ಮಾಡುತ್ತೆ. ಅಂದರೆ ನೀ ನಿಮ್ಮಲ್ಲಿ ಎಷ್ಟೊಂದು ಟ್ಯಾಲೆಂಟ್ ಇದೆ, ಬಟ್ ನೀವೇನಂತೀರ ಅಂದರೆ ಯಾರೋ ನಮಗೆ ಮೋಟಿವೇಟ್ ಮಾಡಬೇಕು, ಯಾರೋ ನಮಗೆ ಚಾನ್ಸ್ ಕೊಡಬೇಕು, ಯಾರೋ ನನಗೆ ದುಡ್ಡು ಕೊಡಬೇಕು, ಹೆಲ್ಪ್ ಮಾಡಬೇಕು. No, you are inbuilt beautiful, you are strong ಅನ್ನುವಂಥ message. Rooster, an arrogant boaster person you should not cross. Arrogant and ಇಲ್ಲಿ ಕೆಲ್ ಪೈಲ್ ನಂಬರ್ ಒನ್ನಲ್ಲಿ ಬೆಳಗ್ಗೆ ಎದ್ದೇಳೋದು ಕಷ್ಟ, ಹಾಗೆಯೇ ಆ್ಯಕ್ಟಿವ್ ಆಗಿರೋದು ನೀವು ಕಮ್ಮಿ. ಇದನ್ನು ನೀವು ಅಡಾಪ್ಟ್ ಮಾಡಿಕೊಂಡ್ರೆ ನಿಮ್ಮ ವಿಶ್ ಬೇಗ ಫುಲ್ಫಿಲ್ ಆಗತ್ತೆ. ಒಂದು ರಫ್ ಸ್ಕೆಚ್ ಆಗಿ ನಿಮ್ಮ ಕನಸು ಯಾವಾಗ ನನ್ಸಾಗತ್ತೆ ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಹೇಳಬಹುದು ಅಥವಾ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ಅಂತ ಹೇಳಬಹುದು. ಯಾಕಂದರೆ ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ರೆಸೊನೇಟ್ ಆಗತ್ತಲ್ವಾ, ಹಾಗಾಗಿ ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ನಿಮ್ಮ ಕನಸು ನನ್ಸಾಗುವಂಥದ್ದಿದೆ. ಸೊ ದೇವರ ಅಡ್ವೈಸ್ ಏನಿದೆ, ವ್ಯಾನಿಟಿ, ಲಕ್ಸುರಿ, ಇಲ್ಲಿ ಕ್ರಿಸ್ಟಲ್ ಇದೆ. ನೀವು ಕ್ರಿಸ್ಟಲಿಂದ manifestation ಮಾಡ್ತಿದ್ರೆ ಅದು ವಿಶ್ ಫುಲ್ಫಿಲ್ ಆಗತ್ತೆ. ಲಕ್ಸುರಿ, ವ್ಯಾನಿಟಿ ನಿಮ್ಮ ಲೈಫಲ್ಲಿ ಬರುತ್ತೆ. ಮೇ ಬಿ ಫೇಮ್, ನೇಮ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಅದು ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಇಲ್ಲಿ ದೇವ್ರು ಹೇಳ್ತಾ ಇರುವಂಥದ್ದು, ನಿನ್ನ ಒಂದು ಕಾನ್ಫಿಡೆನ್ಸ್ನ ಕಳ್ಕೋಬೇಡ. ಯಾರಾದರೂ ಬರಲಿ ನಿನ್ನ ಲೈಫಲ್ಲಿ, ಯಾರಾದರೂ ಬರಲಿ, you are inside beautiful ಅನ್ನುವಂಥದ್ದು ಮೆಸೇಜು. ಸಿ ಮಿಸ್ಟ್ರಿಸಮ್ ಇದೇ ವಾಸ್ಗುನು ಅದೇ ಅರ್ಥ. ಸೊ ನನ್ನ ನೋಡಿ ಯಾರು ಏನು ಅನ್ಕೋತಾರೋ, ನಾನು ಎಕ್ಸ್ಪ್ಲೋರ್ ಮಾಡಿದ್ರೆ ತಪ್ಪಾಗತ್ತಾ, ನಾನು ಈ ಥರ ನಡ್ಕೊಂಡ್ರೆ ರಾಂಗಾ, ಈ ಥರದನ್ನೆಲ್ಲ ಬಿಟ್ಟು ಮಿಸ್ಟ್ರಿಸಮ್ ಅನ್ನೋದನ್ನು ಬ್ರೇಕ್ ಮಾಡಿ ನಿಮ್ಮ ಲೈಫ್ನ ಬ್ಯೂಟಿಫುಲ್ ಮಾಡುವಂಥ ಸಮಯ ಇದು. ಸೊ ದಯವಿಟ್ಟು ಇದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಇದು ದೇವರ ಅಡ್ವೈಸ್. ಅಂದರೆ doors are close, maybe key pendant ಅಥವಾ something crystal to door opening ಅಂತ ನೀವೇನಾದರೂ ಯೂಸ್ ಮಾಡಬೇಕು. ಯಾಕಂದರೆ ಎಷ್ಟೋ ಕೆಲವೊಂದು ಡೋರ್ಸ್ ಹೆಂಗಿರುತ್ತೆ ಅಂದರೆ ನೀವು ಜಸ್ಟ್ ಪ್ರೇಯರ್ಸಿಂದ ಓಪನ್ ಆಗಲ್ಲ, ಕೆಲವೊಂದು manifestation ಮಾಡಬೇಕಾಗತ್ತೆ, ಕೆಲವೊಂದು ಟೆಕ್ನಿಕ್ಸ್ನ ಯೂಸ್ ಮಾಡಬೇಕಾಗತ್ತೆ. ಡೋರ್ ಅಂದರೆ ಕ್ಲೋಸ್ ಆಗಿರೋ ಡೋರ್ ನಿಮಗೆ ಫಿಸಿಕಲಾಗಿ ಕಾಣುತ್ತೆ ಅಂತಲ್ಲ, ನಿಮ್ಮ ಮೆಂಟಲ್ ಎಮೋಷನಲ್ಲಿ ಕೆಲವೊಂದು ಅಬ್ಸ್ಟ್ಯಾಕಲ್ಸ್ ಇರುತ್ತೆ, ಅದನ್ನು ಡೋರ್ ಓಪನಿಂಗ್ ಕೀ ಅಥವಾ ಪೆಂಡೆಂಟಿಂದ ನೀವು ಅದನ್ನು ಇದು ಮಾಡ್ಕೋಬಹುದು. ಹಿಕಾಟೆ ಪ್ರೇಯರ್ ಮಾಡುವಂಥದ್ದು. ಈಗ ನಾನು ವಿಶ್ ಬೌಲಲ್ಲಿ ಒಂದು ಕೀ ಇಟ್ಟಿದ್ದೀನಿ, ನೀವು ನೋಡಬಹುದು. ಕೀ ತೋರಿಸ್ತೀನಿ ನೋಡಿ. ಯಾಕೆ ಕೀ ಯಾಕೆ ಕೀ ಇಟ್ಟಿದ್ದೀನಿ ಅಂದರೆ ಹಿಕಾಟೆ ಪ್ರೇಯರ್ಸ್ನ ನಾನು ಮಾಡ್ತೀನಿ ಆ ಟೆಕ್ನಿಕ್ಕಿಂದ, ಅಂದರೆ ನನ್ನ ಡೋರ್ಸ್ ಓಪನ್ ಆಗಲಿ ಅಂತ. ಹಾಗೆ ನೀವು ಆ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ನಿಮ್ಮ ಕನಸನ್ನ ನನ್ಸು ಮಾಡ್ಕೋಬಹುದು. Thank you pile number one. Hello my beautiful pile number two. Pile number two ಎಲ್ಲ ಟೆಕ್ನಿಕ್ನು ನೀವು ಯೂಸ್ ಮಾಡ್ತೀರಾ ರೀ. ಪೈಲ್ ನಂಬರ್ ಟೂ ಅವರು ತುಂಬ ಆ್ಯಕ್ಟಿವ್ ಆಗಿರ್ತೀರಾ, ನಿಮ್ಮನ್ನು ನೀವು ತುಂಬ ಕ್ಲೀನ್, ಟೈನಿ, ನೀಟ್ ಅಂತೀವಲ್ಲ, ಅಟ್ರಾಕ್ಟಿವ್, ಕ್ರಿಯೇಟಿವ್, ಆ ಥರ ವ್ಯಕ್ತಿಗಳು ನೀವು. ನಿಮ್ಮ ಕನಸು ಯಾವಾಗ ನನ್ಸಾಗತ್ತೆ? ನಾನು ರೈಟಿಂಗ್ ಲೆಟರ್ ಟು ಲಕ್ಷ್ಮಿ ಹೇಳ್ಕೊಟ್ಟಿದ್ದೆ ಮನಿ ಮ್ಯಾನಿಫೆಸ್ಟೇಷನಲ್ಲಿ, ಮಾಸ್ಟರ್ your my ಮೈಂಡ್ಸೆಟ್ಟಲ್ಲಿ. ಸೊ ನೋಡಿ ಇಲ್ಲಿ ಲೆಟರ್ ಇದೆ. ನೀವೇನಾದರೂ ಮನಿ ವಿಷಯವಾಗಿ ಲಕ್ಷ್ಮಿಗೆ ಲೆಟರ್ ಬರೆದಿದ್ರೆ ಆ ವಿಶ್ ಫುಲ್ಫಿಲ್ ಆಗ್ತಾ ಇದೆ, ನಿಮ್ಮ ಕನಸು ಬೇಗ ನನ್ಸಾಗ್ತಾ ಇದೆ. Okay, pile number two, Wheel of Fortune again divine timing ಅನ್ನುವಂಥದ್ದು ವೆರಿ ಕ್ಲಿಯರ್ ಇದೆ. ಅಂದರೆ ಕಾಲೈ ತಸ್ಮೈ ನಮಃ, ಅಥವಾ ನಿನ್ನ ಕರ್ಮ ನೀನು ಅನುಭವಿಸ್ತೀಯ ಅನ್ನುವಂಥದ್ದು. Wow, opportunities, Ace of Pentacles, Four of Cups, High Priestess, Hierophant, ನಿಮ್ಮ ಗುರುಗಳು. ಓಕೆ, ಸಾ ನೀವು ಪ್ರೇಯರ್ಸ್ ಮತ್ತು ಮಂತ್ರಗಳನ್ನು ಜಾಸ್ತಿ ಪಠಣೆ ಮಾಡ್ತಾ ಇದ್ದೀರಾ. ಪೈಲ್ ನಂಬರ್ ಟು, ನೀವು ಯಾವುದೇ ರಿಲಿಜನ್ ಅವರಾಗಿರ್ರಿ, ನಿಮ್ಮ ರಿಚುವಲ್ಸ್ ಏನಿದೆಯೋ ಅದನ್ನು ನೀವು ಪ್ರೇಯರ್ಸಲ್ಲಿ ಆ್ಯಡ್ ಮಾಡಿದ್ದೀರಾ. ಅದರಲ್ಲಿ ಕೆಲವೊಂದನ್ನು ನೀವು ವಿಜುವಲೈಸ್ ಮಾಡ್ತಾ ಇದ್ದೀರಾ ಪ್ರೇಯರ್ಸಲ್ಲಿ. ನಿಮ್ಮ ಈ ವಿಶ್ ಏನಿದೆಯೋ ಅದು ಹೆಂಗಿದೆ ಅಂದರೆ ತುಂಬ ಕಾಂಪಿಟೇಷನ್ ಜಾಸ್ತಿ ಇದೆ. ಕಾಂಪಿಟೇಷನ್ ಆಗಿರೋದ್ರಿಂದ ಮೇ ಬಿ ಇವಾಗ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡ್ತೀರಾ, ಅಲ್ಲಿ ಕೋಟಾದಲ್ಲಿ ಸಿಗಲ್ಲ ಅಥವಾ ಕಮ್ಮಿ ಮಾರ್ಕ್ಸ್ ಬರುತ್ತೆ. There is so much reasons. ಆ ಇದರಿಂದ ನಿಮಗೆ ಡಿಲೇ ಆಗ್ತಿರೋಂಥದ್ದು, ನಿಮ್ಮ ಕನಸು ಏನಿದೆಯೋ ಸ್ವಲ್ಪ ಡಿಲೇ ಆಗ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಬಹುದು? ಅಥವಾ ಇರೋ ಜಾಬಲ್ಲಿ ನಿಮಗೆ ಖುಷಿ ಕೊಡ್ತಾ ಇಲ್ಲ, ನಿಮಗೆ ಅಲ್ಲಿ ಇಷ್ಟ ಆಗ್ತಾ ಇಲ್ಲ ಕೆಲಸ ಮಾಡೋಕ್ಕೆ, ಆದ್ರೂ ನೀವು ಆ ಕೆಲಸನ ಕಷ್ಟಪಟ್ಟು ಮಾಡ್ತಾ ಇದ್ದೀರಾ. ಸೊ ಹಾಗಿರುವಾಗ ನೀವು ಎಕ್ಸ್ಟ್ರಾ ಇನ್ಕಮ್ ಹೇಗೆ ನಿಮ್ಮ ಲೈಫಲ್ಲಿ ತಗೋಬಹುದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿರಬಹುದು, ಅಥವಾ ಹಣ ಹೇಗೆ ಸೇವ್ ಮಾಡೋದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಾ, ಅಥವಾ ನಿಮ್ಮ ಹಣ ಸೇವಿಂಗ್ ಆಗಿದೆ ಆದ್ರಿಂದ ನಿಮ್ಮ ಕನಸಿನ ಮನೆ ಅಥವಾ ಕನಸಿನ ಬಿಸ್ನೆಸ್ನ ಶುರು ಮಾಡೋಕ್ಕೆ ಶಾರ್ಟೇಜ್ ಆಗ್ತಿದೆ, ದುಡ್ಡು ಶಾರ್ಟೇಜ್ ಆಗ್ತಿದೆ. ಇದನ್ನ ನೀವು ಸ್ವಲ್ಪ ಗಮನ ಇಟ್ಟು ನೋಡುವಾಗ ಡಿವೈನ್ ಟೈಮಿಂಗ್ ಹೆಂಗೆ ಅಂತಂದ್ರೆ, ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಒಂದು manifestation, ಇನ್ನೊಂದು ಇನ್ನರ್ ವಾಯ್ಸ್, ಬಿಲೀಫ್, ಮಂತ್ರಾಸ್, ಕರ್ಮ. ಇದು ಎಲ್ಲದನ್ನು ಜೊತೆ ಜೊತೆಯಾಗಿ ನೀನು ಸಮವಾಗಿ ತಗೊಂಡು ಹೋಗ್ಬೇಕು. ಬರೀ ನಾಲೆಡ್ಜ್ ಇದೆ, ಟೈಮ್ ಇದೆ, ಫ್ರೆಂಡ್ಸ್ ಇದ್ದಾರೆ, ದುಡ್ಡಿದೆ ಅಂದ್ರೇನೆ ಎಲ್ಲ ವಿಷಯ ಫುಲ್ಫಿಲ್ ಆಗೋದಿಲ್ಲ. ಅದರಲ್ಲಿ ಕೆಲವೊಂದಕ್ಕೆ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಇನ್ನು ಅಡ್ವೈಸ್ ಅಥವಾ ನಿಮಗೆ ನಿಮ್ಮ ಕನಸು ಯಾವಾಗ ನನ್ಸಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಕಾರ್ಡ್ಸ್ನ ತೆಗಿತೀನಿ ಒಂದಷ್ಟು. ಇಲ್ಲಿ ಮನೆ ಕಟ್ಟಬೇಕು ಅನ್ನುವಂಥದ್ದು ಏನು ನಿಮ್ಮ ಕನಸಿದೆಯೋ, ಅಗೇನ್ ಇದು ಕೆಲವೊಬ್ಬರಿಗೆ ಒಂದೊಂದು ಟೈಮಿಂಗ್ ನನಗಿಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಚಾನಲ್ ಆದರೆ ಅದನ್ನು ಹೇಳ್ತೀನಿ. ಸಿ ಅಗೇನ್ ನನ್ನ ಏಂಜಲ್ಸ್ ನನ್ನ ಜೊತೆಗಿರ್ತಾರೆ ಅನ್ನೋದಕ್ಕೆ ಕಾರಣ ವಾಲ್ಸ್, ಗೋಡೆಗಳಿಂದನೇ ಅಲ್ವಾ ಮನೆ ಆಗೋದು. ಸೊ ವಾಲ್ಸ್, ಎಲ್ಲ ಬಾಗಿಲು ಕಿಟಕಿ ವಾಲ್ಸ್ಗೆ ಕಿವಿ ಇದೆ. ಇದನ್ನ ನೀವು ಕೇಳಿದ್ದೀರಾ ಇಲ್ವಾ? ಗೋಡೆಗಳಿಗೂ ಕಿವಿ ಇದೆ ಅಂತ. ಎಸ್ ಇದೆ, ಎಸ್ ಕೇಳಿಸ್ಕೋತಾರೆ ನಿಮ್ಮ ವೈಬ್ರೇಷನ್. ನಿಮ್ಮ ಈಗ ತುಂಬ ಜನಕ್ಕೆ ಹೆಂಗಾಗಿದೆ ಅಂದರೆ, ಸಾಲ ಮಾಡಿ ಮನೆ ಕಟ್ಬಿಡ್ತಾರೆ, ಆ ಕಟ್ಟಿರೋ ಮನೇಲಿ ಕುತ್ಕೊಂಡು ಅಳೋದು, ಸಾಲ ಆಗ್ಬಿಟ್ಟಿದೆ, ಸಾಲ ತೀರಿಸ್ಬೇಕು, ನಾನು ಯಾಕಾದ್ರೂ ಮನೆ ಕಟ್ಟದ್ನು. ಆ ಬ್ಯಾಡ್ ವೈಬ್ಸ್ನ ನೀವು ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಆ ವಿಶ್ ಫುಲ್ಫಿಲ್ ಆಗಿರೋದಕ್ಕೆ ವಿರುದ್ಧವಾಗಿ ನಿಮಗೆ ಸಾಕಷ್ಟು ತೊಂದರೆಗಳು, ನಿಮ್ಮನ್ನ ತುಂಬ ಲೋ ಲೆವೆಲ್ಗೆ ಅದು ತೊಗೊಂಡೋಗ್ಬಿಡತ್ತೆ. ಈ ಥರದನ್ನ ಹೇಳಬಾರ್ದು ನೀವು. ಜುಲೈ ಮೇ ಬಿ ನಿಮ್ಮ ವಿಶ್ ಜುಲೈ ಮಂತಲ್ಲಿ ಫಿಲ್ ಫುಲ್ಫಿಲ್ ಆಗಬಹುದು ಫುಲ್ಫಿಲ್ ಆಗಬಹುದು. ಇಲ್ಲಿ number one, number four, number eighteen, number twenty seven, number thirteen ಈ ಥರ ಡೇಟ್ ಆಫ್ ಬರ್ತಲ್ಲಿ ನೀವಿದ್ದರೆ ನಿಮ್ಮ ವಿಶ್ ಜುಲೈಯಲ್ಲಿ ಫುಲ್ಫಿಲ್ ಆಗುವಂಥದ್ದಿದೆ. ನ್ಯೂ ಜಾಬ್, ಕೆರಿಯರ್, ಪಿನ್ ಅಂತ ಇದೆ ಇಲ್ಲಿ. ಈ ಪಿನ್ ನನಗೆ ಮೆಸೇಜ್ ಏನು ಕೊಡ್ತಿದೆ ಅಂತಂದರೆ, ಬೇರೆಯವರು ನಿಮ್ಮನ್ನ ಡಿಮೋಟಿವೇಟ್ ಮಾಡಿರೋವಂಥದ್ದಿದೆ, ಬೇರೆಯವ್ರು ನಿಮ್ಗೆ ಇದನ್ನ ಆಗಲ್ಲ ಅಂತ ಹೇಳೋದಿದೆ, ಬೇರೆಯವರು ಪೋಕ್ ಮಾಡುವಂಥದ್ದಿದೆ. ಅಂದರೆ ನೀನು ಏನೇನೋ ಮಾಡ್ತೀಯಾ, ನೀನು ನೀನು ಇನ್ನೂ ಸಂಪಾದನೆ ಮಾಡಿಲ್ಲ, ಅಥವಾ ನೀನು ಎಷ್ಟೋ ವರ್ಷದಿಂದ ಜಾಬ್ ಮಾಡ್ತಿದ್ಯಾ, ನಿನಗೆ ಒಳ್ಳೆ ಪ್ರಮೋಷನ್ ಸಿಕ್ಕಿಲ್ಲ, ಅಥವಾ ನಿನ್ನ ಪಾರ್ಟ್ನರ್ ಅಂದರೆ ನೀನು ಲವ್ ಮಾಡ್ತಿರೋ ಪಾರ್ಟ್ನರ್ ನಿನ್ನ ಕೈ ಕೊಟ್ಬಿಡ್ತಾರೆ, ಅಥವಾ ನೀನು ಮದುವೆ ಆಗಿದ್ಯಾ, ನೀನು ಅದ್ರಲ್ಲಿ ಖುಷಿ ಇಲ್ಲ, ಸಮಥಿಂಗ್ ಆರ್ the other. ಇದೆಲ್ಲನೂ ನಿಮ್ಮನ್ನು ಎಮೋಷನಲಿ ವೀಕ್ ಮಾಡೋದಕ್ಕೆ ಜನ ಪೋಕ್ ಮಾಡ್ತಾರೆ. ಇದನ್ನೆಲ್ಲ ನೀವು ನೆಗ್ಲೆಕ್ಟ್ ಮಾಡಿ, ನೆಗ್ಲೆಕ್ಟ್ ಅನ್ನೋದಕ್ಕಿಂತ ಇದು ನಿಮ್ಮ ಹ್ಯಾಂಡ್ ಅಂದರೆ ನಿಮ್ಮ ಕೈಯಲ್ಲಿಲ್ಲ. ಯಾವ್ದು ನಿಮ್ಮ ಕೈಯಲ್ಲಿದೆ ಅಂದರೆ ನಿಮ್ಮ ಎಮೋಷನ್ಸ್, ನಿಮ್ಮ ಮೈಂಡ್, ಬಾಡಿ, ಸ್ಪಿರಿಟ್. ಅದನ್ನು ನೀವು ಬ್ಯಾಲೆನ್ಸ್ ಮಾಡಿದ್ರೆ ಆಟೋಮೆಟಿಕಲಿ ಎಲ್ಲನೂ ಬ್ಯಾಲೆನ್ಸ್ ಆಗುತ್ತೆ. ಫೈನಾನ್ಷಿಯಲ್ ಪಿಂಚ್, ತುಂಬ ಭಯ ಪಟ್ಕೊಳ್ಳೋದು ಫೈನಾನ್ಷಿಯಲ್ ವಿಷಯದಲ್ಲಿ ನೀವು. ಇದು ನನ್ನ ಕೈಲಿ ಆಗುತ್ತಾ ಇಲ್ವಾ, ನನಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರಬೇಕು, ನನಗೆ ಹಣಕಾಸಿನಲ್ಲಿ ಜಾಸ್ತಿ ಫ್ರೀಡಮ್ ಬೇಕು, then follow techniques, follow my class. ನನ್ನ ಕ್ಲಾಸಿಗೆ ಜಾಯಿನ್ ಆಗಿ ಮಾಸ್ಟರ್ your mind set ಅಂತ, ಅದರಲ್ಲಿ ನಾನು ಬ್ಯೂಟಿಫುಲ್ ಟೆಕ್ನಿಕ್ಸ್ನ ಹೇಳ್ಕೊಡ್ತೀನಿ, how to create money, how to attract money ಅಂತ. ಅದನ್ನು ಕಲ್ತ್ಕೊಂಡು ಅಡಾಪ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ನೀವು ಮನಸ್ಸಿನಲ್ಲೇ ಇಷ್ಟ ಆಗತ್ತೆ ಅಷ್ಟಾಗತ್ತೆ ಅಂದರೆ ಅದಾಗಲ್ಲ. ಯಾಕೆಂದರೆ ನೀವು ಲೋ ವೈಬ್ರೇಷನಲ್ಲಿ ಇರ್ತೀರ ಅದಕ್ಕೆ. ಸಿ, ಗ್ರೇಟ್ ಪರ್ಸ್ನಲ್ ಸ್ಯಾರೋ, ಕಣ್ಣೀರು. ಇಲ್ಲಿ ಎರಡು ಥರ ಅರ್ಥ ಕೊಡುತ್ತೆ. ಒಂದು, ನಿಮ್ಮ ಕಣ್ಣಲ್ಲಿರೋ ಧೂಳನ್ನ ಕ್ಲೀನ್ ಮಾಡ್ಕೊಳ್ಳಿ, ಅಂದರೆ ನೆಗೆಟಿವ್ ಥಾಟ್ಸ್, ಅಥವಾ ನೀವು ನೋಡ್ತಾ ಇರುವಂಥ ಪ್ರಾಸ್ಪೆಕ್ಟಿವ್. ಮೇ ಬಿ ಇವರು ತುಂಬ ಜನ ನನಗೆ ಕಮೆಂಟ್ ಮಾಡಿರ್ತಾರೆ, ಅದು ಎಷ್ಟು ಸರಿನೋ ತಪ್ಪೋ ನಂಗೆ ಗೊತ್ತಿಲ್ಲ, ನಾನು ಯಾರನ್ನೂ ಜಡ್ಜ್ ಮಾಡಲ್ಲ, it's their own opinion. ನೀವು ತುಂಬ ಕತೆಗಳನ್ನು ಹೇಳ್ತೀರಾ, ಕತೆ ಹೇಳಬೇಡಿ, ರೀಡಿಂಗ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಸೊ ನಾನು ಹೇಳೋದು ಡೈರೆಕ್ಟಾಗಿ ನೀನು ಕೆಟ್ಟವನು, ಡೈರೆಕ್ಟಾಗಿ ನೀನು ಬ್ಯಾಡ್ ಕರ್ಮ ಮಾಡ್ತಿದ್ಯಾ ಅಂತ ನಾನು ಹೇಳೋಕ್ಕಾಗಲ್ಲ. ಅಥವಾ who I am to judge ಅಲ್ವಾ? ಅವರ ವ್ಯಕ್ತಿತ್ವಕ್ಕೆ ಅದು ಸರಿ ಇರುತ್ತೆ, ಅವ್ರು ಮಾಡ್ತಾ ಇರೋ ಕೆಲಸ ಅಥವಾ ಅವ್ರು ತೊಗೊಂಡಿರೋ ಡಿಸಿಷನ್. ಬಟ್ ಕತೆಯ ಮೂಲಕ ಹೇಳೋದ್ರಿಂದ ಏನಾಗತ್ತೆ ಅಂದರೆ, ಆ ಪಾಯಿಂಟ್ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡುವಾಗ ನನ್ನ ಲೈಫಲ್ಲಿ ಹಿಂಗೆ ಆಗಿತ್ತಲ್ಲ, ನಾನು ಯಾಕೆ ಹಿಂಗೆ ಮಾಡಿದೆ ಅನ್ನೋ ಒಂದು ರಿಯಲೈಸೇಷನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಕತೆನ ಎಕ್ಸಾಂಪಲ್ಸ್ ಕೊಟ್ಟು ನನ್ನ ರೀಡಿಂಗ್ಸ್ನ ಮಾಡಿರ್ತೀನಿ. ಇದು ನನ್ನ ಸ್ಟೈಲ್, ಇದು ನನ್ನ ವೇ ಆಫ್ ಕನ್ವೇಯಿಂಗ್ ಮೆಸೇಜಸ್ ಆಗಿರುತ್ತೆ. ಸೊ ನಿಮಗೆ ಅದು ಇಷ್ಟ ಆಗಲ್ಲ ಅಂದರೆ ಅದನ್ನು ನೀವು ಸ್ಕಿಪ್ ಮಾಡಿ ನೋಡಬಹುದು. ಇಲ್ಲೂ ಹಾಗೇನೆ, ಕಣ್ಣಲ್ಲಿ ಧೂಳು ಬಿದ್ದಿದೆ ನೀವು ನೋಡ್ತಾ ಇಲ್ಲ ಅಂದರೆ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂದರೆ ಕಾಣೋದೆಲ್ಲ ಮಂಜು ಮಂಜು. ನೀವು ಯಾವುದನ್ನು ಕ್ಲಿಯರ್ ಆಗಿ ಒಂದು ಕ್ಲಿಯರ್ ಆಗಿ ಟೆಕ್ನಿಕ್ಸ್ ಕಲಿತಾ ಇಲ್ಲ, ಒಂದು ಕ್ಲಿಯರ್ ಆಗಿ ಫ್ರೆಂಡ್ಶಿಪ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಇಲ್ಲ, ಗಂಡ ಹೆಂಡತಿ ಮಧ್ಯೆ ಟ್ರಾನ್ಸ್ಪರೆನ್ಸಿ ಇಲ್ಲ, ಮುಚ್ಚುಮರೆ ಮಾಡುವಂಥದ್ದು ಅಂದ್ರೆ ನಿಮ್ಮನ್ನ ಕದ್ದು ಮುಚ್ಚಿ ಅವ್ರು ಚೀಟಿ ಹಾಕೋದು ಅಥವಾ ನಿಮ್ಗೆ ಗೊತ್ತಿಲ್ಲದೆ ಹಣ ಸಾಗಿಸೋದು, ಈ ತರ ನಿಮ್ಮ ಗೊತ್ತಿಲ್ಲದೆ ನಿಮ್ಮ ಕಣ್ಣ ಹಿಂದೆ ಕೆಲವೊಂದು ಚೇಂಜಸ್ ನಡೀತಾ ಇರುತ್ತೆ. ನೀವು ಅದನ್ನ ಅಬ್ಸರ್ವೇ ಮಾಡಿರಲ್ಲ. ನೀವೇನ್ ಕಾನ್ಸಂಟ್ರೇಷನ್ ಮಾಡ್ತಿರ್ತೀರ ಅಂದ್ರೆ ನನಗೆ ದುಡ್ಡು ಹೆಂಗ್ ಬರುತ್ತೆ, ನಾನು ನನ್ನ ಅನ್ಕೊಂಡಿರೋ ಕನಸನ್ನ ಹೆಂಗೆ ಫುಲ್ಫಿಲ್ ಮಾಡೋಕ್ಕಾಗುತ್ತೆ, ಈ ತರ ನೀವು ನಿಮ್ಮದೇ ಆದ ಒಂದು ಮಂಜು ಕವಿದ ವಾತಾವರಣದಲ್ಲಿ ನೀವು ಫುಲ್ಲು ಅದರೊಳಗೆ ಮುಳುಗೋಗಿರ್ತೀರ. ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಅದ್ರ ಅದನ್ನ ಫಸ್ಟು ಅಂದ್ರೆ ನಿಮ್ಮ ಕಣ್ಣನ್ನ ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲಿಯರ್ ವಿಷನ್ ಮಾಡ್ಕೊಳ್ಳಿ. ದೇವರ ಅಡ್ವೈಸ್ ಏನಿದೆ ನಿಮಗೆ, ಸಿ ಎನ್ಲೈಟ್ಮೆಂಟ್, ನಾಲೆಡ್ಜ್ ಗೇನ್ ಮಾಡ್ಕೊಳ್ಳಿ ದೇವರ ಗುರುಗಳ ಪ್ರೇಯರ್ ಮುಖಾಂತರ. ಅಂದ್ರೆ ನೀವು ಯಾವುದೇ ರಿಲಿಜಿಯನ್ ಅವ್ರ ರಿಲಿಜಿಯನ್ ಅವರಾಗಿರ್ರಿ, ನಿಮ್ಮ ಗುರುಗಳನ್ನ ನಂಬಿ ಪ್ರೇಯರ್ ಮಾಡಿ. ನಿಮ್ಮ ಗುರುಗಳು ಎನ್ಲೈಟ್ಮೆಂಟ್, ಅವ್ರು ನಿಮಗೆ ದಾರಿ ತೋರಿಸ್ತಾರೆ. ಎಗೇನ್ ನಾನು ಗುರುಗಳ ಸಂದೇಶ ಅಂತಾನು ಮೆಸೇಜಸ್ನ ಕೊಡ್ತಿರ್ತೀನಿ. ನನಗೇನು ನಿಮ್ಮ ಗುರುಗಳು ಮೆಸೇಜ್ ಕೊಡ್ತಾರೋ ಅದನ್ನೇ ನಾನು ನಿಮಗೆ ಕೊಟ್ಟಿರ್ತೀನಿ. ಇದು ಮೇ ಬಿ ನಿಮ್ಮ ಗುರು ನಿಮಗೆ ಡೈರೆಕ್ಟಾಗಿ ಹೇಳೋಕ್ಕಾಗದೆ ನಮ್ಮಂಥ ಮೆಸೆಂಜರ್ಸ್ ಕಡೆಯಿಂದ ಹೇಳಿಸ್ತಾರೆ. ನಾವು ಇದನ್ನ ಒಂದು ಡ್ಯೂಟಿ, ನನ್ನ ನನಗೆ ವಹಿಸಿರುವಂತಹ ದೇವರ ಕೆಲಸ ಅಂತ ನಾವು ಮಾಡ್ತೀವಿ. ಇದು ಕೆಲವೊಬ್ಬರಿಗೆ ಹೆಂಗ ಬೇರೆ ಬೇಗ ಕ್ವಿಕ್ ಆಗಿ ಅವರು ಈ ವಿಷಯಗಳನ್ನ ಅಡಾಪ್ಟ್ ಮಾಡ್ಕೋತಾರೆ, ಲೈಫ್ನ ಚೇಂಜ್ ಮಾಡ್ಕೊತಾರೆ. ಇನ್ನೊಬ್ರು ಇದನ್ನ ಎಂಟರ್ಟೈನ್ಮೆಂಟ್ ಆಗಿ ನೋಡಿಕೊಂಡು ಅಥವಾ ನಮ್ಮನ್ನೇ ಅವರು ಜಡ್ಜ್ ಮಾಡಿ ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. There is two ways to change your life. See, black and white, this is third confirmation ನನ್ನ ಏಂಜಲ್ಸ್ ಪ್ರೆಸೆನ್ಸ್ ಇರ್ತಾರೆ ಅನ್ನೋದಕ್ಕೆ. ಸಿ, ನಾನು ಈಗ ತಾನೇ ಹೇಳಿದೆ ಇಬ್ಬರು ವ್ಯಕ್ತಿಗಳು ನನ್ನ ಜಡ್ಜ್ ಮಾಡ್ತಾರೆ ಅಂತ. ಸಿ, ಬ್ಲ್ಯಾಕ್ ಆ್ಯಂಡ್ ವೈಟ್, ಗುರು, ಗುರು ಜೊತೆಗೆ ಮೆಸೆಂಜರ್ ನಾನು. ಸೊ ಗುರು ಹೇಳಿದ್ದನ್ನು ನಾನು ಎನ್ಲೈಟ್ಮೆಂಟ್ಗೆ ಒಂದು ಮೆಸೇಜಸ್ನ ಸೆಂಡ್ ಮಾಡ್ತೀನಿ. ಪಾಸಿಟಿವ್ ನೆಗೆಟಿವ್ ಮೈಂಡ್ ನಿಮ್ಮ ಮೈಂಡಲ್ಲಿರುತ್ತೆ. ನೀವು ಯಾವುದನ್ನು ಆ್ಯಕ್ಟಿವ್ ಮಾಡ್ಕೋತೀರೋ ಆ ಮೈಂಡ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಸೊ ದಯವಿಟ್ಟು ಬಿ ಪಾಸಿಟಿವ್ ಥಿಂಕ್. ಆ್ಯಂಡ್ ಇಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನೀವು ಏನೇನು ಚೇಂಜಸ್ ಮಾಡ್ಕೋಬೇಕು ಅಂತ. ದಯವಿಟ್ಟು ಅದನ್ನು ಮಾಡಿ. ನಿಮ್ಮ ವಿಶ್ ಜುಲೈ ಅಥವಾ next year twenty twenty five ಅಥವಾ ಟ್ವೆಂಟಿ ಸೆವೆನ್ಗೆ ವಿಶ್ ಫುಲ್ಫಿಲ್ ಆಗುವಂಥದ್ದಿದೆ. Thank you pile number two. ಇದೇ ರೀತಿ ನನ್ನ ರೀಡಿಂಗ್ಸ್ನ ನೋಡ್ತಾ ಇರಿ, ಫಾಲೋ ಮಾಡ್ತಾ ಇರಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Take care, bye.